ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Manjesh M Achar YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Manjesh M Achar YouTube channel. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಬಸವಣ್ಣನ ದೇವಸ್ಥಾನದ ಹತ್ರ ಕಡಲೆಕಾಯಿ ಪರಿಷೆ ಇತ್ತು, ಅಲ್ಲಿಗೆ ಹೋಗಿದ್ವಿ. ಜಾತ್ರೆ ಎಲ್ಲ ಚೆನ್ನಾಗಿತ್ತು ನೋಡಿ, ಫುಲ್ ಜನ. ನಾನು ಕೆಲಸ ಮುಗಿಸಿ ಹಂಗೆ ದೇವ್ರು ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು. ಚೆನ್ನಾಗಿತ್ತು ಜಾತ್ರೆ ಎಲ್ಲ. ನೋಡಿ ಇದೇ ಜಾತ್ರೆ. ಕುಸ್ತಿ ಎಲ್ಲ ಇತ್ತು, ಆಮೇಲೆ ಕುಸ್ತಿ ನೋಡಿದ್ವಿ. ಬಸವಣ್ಣನ ಕಡಲೆಕಾಯಿ ಪರಿಷೆ. ಇಷ್ಟು ದೇವಸ್ಥಾನದ ಹತ್ರ ಹೋದ್ವಿ. ರಶ್ ಇದ್ ರಶ್ ಇರಲ್ಲ ಅಂತ ಅನ್ಕೊಂಡಿದ್ದೆ, ದೇವಸ್ಥಾನದ ಹತ್ರ ತುಂಬಾ ರಶ್ ಇತ್ತು. ಆ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡದೆ ಹೋಗಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ಅಲ್ಲೇ ಹೋಗಿ ನೋಡಿ, ಇದೇ ದೇವಸ್ಥಾನ. ನಾನ್ ನೋಡಿರ್ಲಿಲ್ಲ ಈ ದೇವಸ್ಥಾನ, ನನ್ನ ಫ್ರೆಂಡ್ ಹೇಳಿದ್ರು. ಅಲ್ಲಿಂದ ದೇವಸ್ಥಾನದ ಹತ್ರ ಹೋಗಿ ನೋಡಿ, ಬಸವಣ್ಣ ದೇವಸ್ಥಾನ ಇದೆ. ಅಷ್ಟೊಂದೇನ್ ರಶ್ ಇರ್ಲಿಲ್ಲ, ಸ್ವಲ್ಪ ರಶ್ ಇತ್ತು ದೇವ್ರ ದರ್ಶನಕ್ಕೆ. ಜಾತ್ರೆ ಎಲ್ಲ ಸಖತ್ ಜನ ಇದ್ರು, ಅದೇ ದೇವ್ರ ದರ್ಶನಕ್ಕೆ ಒಂದ್ ಸ್ವಲ್ಪ ರಶ್ ಇತ್ತು. ಅಲ್ಲೇ ಒಂದ್ ಐದ್ ನಿಮಿಷ ನಿಂತ್ಕೊಂಡು ಆಮೇಲೆ ಒಳಗಡೆ ಹೋದ್ವಿ. ನೋಡಿ ಇದೇ ಎಂಟ್ರಿ, ಇದೆ ಬಸವಣ್ಣ ದೇವ್ರು. ಚೆನ್ನಾಗಿ ಅಲಂಕಾರ ಮಾಡಿದ್ರು, ತುಂಬಾ ಚೆನ್ನಾಗಿ ಕಾಣ್ತಿತ್ತು ದೇವ್ರು. ನೋಡಿ ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ ದೇವ್ರು. ಕೈ ಮುಕ್ಕೊಂಡು ಎಲ್ಲರೂ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಂಡು ಅಲ್ಲಿಂದ ಜಾತ್ರೆ ನೋಡಕ್ ಹೊರಟ್ವಿ. ಚೆನ್ನಾಗ್ ಅಲಂಕಾರ ಮಾಡಿದ್ರು ಒಳಗಡೆ ಎಲ್ಲ, ದೇವ್ರಿಗೆಲ್ಲ ಚೆನ್ನಾಗ್ ಅಲಂಕಾರ ಮಾಡಿದ್ರು. ದೇವ್ರ ದರ್ಶನ ಮಾಡಿ ಹೊರಗಡೆ ಬಂದ ತಕ್ಷಣ ಅಲ್ಲೇ ಬಾಳೆಹಣ್ಣು, ಕಡ್ಲೆಕಾಯಿ ಮತ್ತೆ ಪ್ರಸಾದ ರಸಾಯನ ಅಲ್ಲೇ ಕೊಡ್ತಾ ಇದ್ರು. ಆ ಕಡೆ ಪ್ರಸಾದ ಎಲ್ಲ ಬಾತು ಅದೆಲ್ಲ ಕೊಡ್ತಾ ಇದ್ರು. ಅಲ್ಲೆಲ್ಲ ಸಖತ್ ರಶ್ ಇತ್ತು, ಅಲ್ಲಿ ಹೋಗ್ಲಿಲ್ಲ. ಬರೀ ಇಲ್ಲಿ ಪ್ರಸಾದ ಇಸ್ಕೊಂಡು ಮತ್ತೆ ಬಾಳೆಹಣ್ಣು ರಸಾಯನ ಕೊಡ್ತಾ ಇದ್ರು. ರಸಾಯನ ಇಟ್ಕೊಂಡು ಕಡ್ಲೆಕಾಯಿ ಕೊಡ್ತಾ ಇದ್ರು, ಕಡ್ಲೆಕಾಯಿನೂ ಇಸ್ಕೊಂಡು ಹೋದ್ವಿ. ನೋಡಿ ಇಲ್ಲಿನೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಇಲ್ಲೂನು ಹಿಂದೆಗಡೆ ಶಿವ ಪಾರ್ವತಿ ಮತ್ತೆ ಬಸವ ಎಲ್ಲ ಮಾಡಿದ್ರು ನೋಡಿ, ಎಲ್ಲ ಐತೆ ಇದು. ತುಂಬಾ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಚೆನ್ನಾಗಿತ್ತು ಜಾತ್ರೆ, ಸಖತ್ ಜನ ಇದ್ರು. ತಿನ್ನೋ ಐಟಮ್ಗಳೇ ಜಾಸ್ತಿ ಇಟ್ಟಿದ್ರು. ಕುಸ್ತಿ ಬೇರೆ ನಡೀತಾ ಇತ್ತು, ಅದನ್ನ ನೋಡ್ಕೊಬರೋಣ ಅಂತ ಹೋದೋ. ಅಲ್ಲಿ ಜನ ಸಿಕ್ಕಾಪಟ್ಟೆ ಇದ್ರು, ಜಾಗನೇ ಇರ್ಲಿಲ್ಲ ಅಲ್ಲಿ.
ಪ್ರಸಾದ ಎಲ್ಲ ತಿನ್ಕೊಂಡು ಅಲ್ಲೇ ಪಸ್ತ ಪಕ್ಕದಲ್ಲಿ ಕುಸ್ತಿ ನಡೀತಾ ಇತ್ತು, ಅಲ್ಲಿ ನೋಡೋಣ ಅಂತ ಹೋದ್ವಿ. ಅಲ್ಲಿ ಜಾಗನೇ ಇರಲಿಲ್ಲ, ಅಲ್ಲೇ ಸೈಡಲ್ಲೇ ನಿಂತ್ಕೊಂಡ್ವಿ.
ಒಂದು ಒಲಿಂಪಿಕ್ ಮೆಡಲ್, ಅದು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು ಅಥವಾ ಬ್ರೌನ್ಸ್ ಆಗಿರ್ಬೋದು,
ನೋಡಿ, ಇದೇ ಫೈನಲ್ ಪಂದ್ಯ. ಇದು ಫೈನಲ್, ಇದು ಹುಡುಗಿರ್ದು ಫೈನಲ್ಲು. ಇದ್ರಲ್ಲಿ ಗೆದ್ದವ್ರಿಗೆ ಬೆಳ್ಳಿದೊಂದು ಗದೆ ಕೊಡ್ತಾರಂತೆ, ಮತ್ತೆ ಒಂದು ಶೀಲ್ಡ್ ಕೊಡ್ತಾರಂತೆ.
ಯಾವುದೇ ಮೆಡಲ್ ಆದ್ರೂ ಕೂಡ ಇವತ್ತು
ಹಾಳಾಕ್ಬೇಡಿ ಅಣ್ಣ ಪ್ಲೀಸ್. ಪಂದ್ಯ ಆಗೋರ್ಗು
ಕೇಂದ್ರ ಸರ್ಕಾರ ಅದನ್ನ ಘೋಷಣೆ ಮಾಡಿ, ಅದರಲ್ಲೂ ಹರಿಯಾಣ ಸರ್ಕಾರ ಅವರಿಗೆ ಎಂಟು ಕೋಟಿ ಬಹುಮಾನ, ಯಾವುದೇ ಒಂದು
ಇದೇ ಫೈನಲ್ಲು. ನಾವು ಕರೆಕ್ಟ್ ಟೈಮ್ಗೆ ಬಂದ್ವು. ಇದಾದ್ಮೇಲೆ ಹುಡುಗರದ್ದು ಕುಸ್ತಿ ನಡೀತೆ.
ಗದೆ ತನ್ನಿ
ಪದಕ ತಗೊಂಡ್ರೆ
ಇದು ಫೈನಲ್ ಮ್ಯಾಚ್.
ದಯವಿಟ್ಟು.
ಇದು ಬೆಳಗ್ಗೆಯಿಂದ ಆಡ್ಸಿರ್ಬೇಕು, ಇದು ಫೈನಲ್ ಅಷ್ಟೇ.
ಎಂಟು ಕೋಟಿ ಬಹುಮಾನ ಕೊಟ್ಟು ಅವರಿಗೆ ಸರ್ಕಾರಿ ನೌಕರಿ ಕೆಲಸ ಕೊಡ್ತದೆ. ಕ್ರೀಡೆಗೆ ಅದೇ ಆದ ಮಹತ್ವವನ್ನು ಹೊಂದಿದೆ ಅಂದ್ರೆ ಆ ಕ್ರೀಡೆಗಿರುವಂತಹ ಮಹತ್ವ ಅದು. ದೊಡ್ಡಬಳ್ಳಾಪುರ
ಬಸವಣ್ಣವರು ಅಡಿಗೆ ಭಟ್ರು ಬಸವಣ್ಣವರು.
ನೋಡಿ, ಹಿರಿಯ ಕೋಚ್ ಅವರು ಪೈಲ್ವಾನ್ ಅವರು ಯಾವ ರೀತಿ ಅವರು ಇಂಡಿಕೇಟ್ ಮಾಡಿ ಸೂಚನೆ ನೀಡ್ತಾರೆ. ಅದು ಟಕಲಕದು ಈಗ ಪಟ್ಟು ಎರಡು ಅಂಕ ಬ್ಲೂ.
ಪಟ್ಟು ಅಂದ್ರೆ ಪಟ್ಟು, ಉಡುಂ ಪಟ್ಟು. ಇದು ಅಂತಿಂತ ಪಂದ್ಯವಲ್ಲ. ದೊಡ್ಡಬಳ್ಳಾಪುರ ಕಿಶೋರಿಗಾಗಿ ಸೆಣಸುತ್ತಿರುವ ಕುವರಿಯರು ಇತಿಹಾಸದಲ್ಲಿ ನಿರ್ಮಾಣವಾಗುವಂತಹ ಒಂದು ಕುಸ್ತಿ ಇದು. ಈ ಬೆಳ್ಳಿ ಗದೆಯನ್ನು ಯಾರನ್ನು ವರಿಸುತ್ತದೋ ಕಾದು ನೋಡ್ಬೇಕು.
ನೋಡಿ, ಈ ಕದೆ ಈ ಕದೆ ಈ ಕದೆ ಇದೇ ಕದೆ
ಚೌಡಪ್ಪನವ್ರು ದಯವಿಟ್ಟು ಮ್ಯಾಲೆತ್ತಿ ಅಣ್ಣ, ಅದು ನೋಡಿ ರೋಮಾಂಚಗೊಳ್ಳಿ
ಇದೇ ಕದೆ ಗೆದ್ದಂತ ಕುವರಿಗೆ ಕೊಡುವಂತ ಪ್ರಶಸ್ತಿ. ಗದೆ ಹೊರತಾಗಿ ನಗದು ಬಹುಮಾನ, ಗದೆ ಹೊರತಾಗಿ ನಗದು ಬಹುಮಾನ ಕೂಡ ಇರ್ತದೆ.
ದಯವಿಟ್ಟು. ದೊಡ್ಡಬಳ್ಳಾಪುರ ಕಿಶೋರಿ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂತಹ ಒಂದು ಪ್ರಶಸ್ತಿಯನ್ನು.
ಯಾರು ಗೆಲ್ತಾರೋ ಅವ್ರಿಗೆ ಇದೇ ಗದೆ, ಬೆಳ್ಳಿ ಗದೆ.
ನೋಡಿ, ಬೆಳ್ಳಿ ಗದೆಯನ್ನ ಹಿರಿಯ ಕುಸ್ತಿಪಟುಗಳಾದ ಚೌಡಪ್ಪಣ್ಣವರು ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಇವ್ರು ಹಿಡ್ಕೊಯ್ತಾ ಇದ್ದಾರೆ ನೋಡಿ, ಅದೇ ಗದೆ ಕೊಡ್ತಾರೆ
ಇದೇ ಬೆಳ್ಳಿ ಗದೆನ ಈ ಫೈನಲ್ ಅಲ್ಲಿ ಯಾರು ವಿಜೇತರಾಗ್ತಾರೋ.
ಆ ಟೆಕ್ನಿಕಲ್ ಆಸ್ಪೆಕ್ಟ್ ಇದೆ, ರೈಟ್ ಸೈಡ್ ಸ್ವಲ್ಪ ಖಾಲಿ ಬಿಟ್ಬಿಡಿ. ಕೇವಲ ರಾಮಚಂದ್ರ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪತ್ರಕರ್ತರು ಹಾಗೂ ವಾಲ್ಮೀಕಿ ಸಂಘದ ತಾಲೂಕು ಅಧ್ಯಕ್ಷರು.
ನೋಡಿ. ಇವರೇ winner, blue colour blue colour blue colour ಇದು ವಿನ್ ಆದ್ರು.
ಸೌಂಡ್ ಆಫ್ ಮಾಡಿ.
ಶಿಫ್ಟ್ ಆಗಿದೆ ದೊಡ್ಡಬಳ್ಳಾಪುರ ಕುವರಿ.
ಹೆಸರೇನು? ಹೆಸರು ಹೆಸರು ದೊಡ್ಡಬಳ್ಳಾಪುರ ಕುವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೆಸರು ಶ್ರೀ ರಕ್ಷಾ. ಶ್ರೀ ರಕ್ಷಾ, ಶ್ರೀ ರಕ್ಷಾ ದೊಡ್ಡಬಳ್ಳಾಪುರ ಕಿಶೋರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹಾಗೂ ಅದೇ ರೀತಿ ದ್ವಿತೀಯ ಸ್ಥಾನ ಪಡೆದವರು ಸ್ವಪ್ನ, ಬೆಂಗಳೂರಿನ ಸ್ವಪ್ನ. ಕುಸ್ತಿಯಲ್ಲಿ ಸೋಲು ಗೆಲುವು ಚಪ್ಪಾಳೆ ಮೂಲಕ.
ಇದಾದ್ಮೇಲೆ ಹುಡುಗರದ್ದು ಕುಸ್ತಿ ಸ್ಟಾರ್ಟು. ಆದ್ರೆ ಅಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ, ಸ್ವಲ್ಪ ಜಾಗ ಇತ್ತು ಅಷ್ಟೇ, ಅಲ್ಲೆಲ್ಲ ಫಿಲ್ ಆಗ್ಬಿಟ್ಟಿತ್ತು. ಅದಕ್ಕೆ ನಾವು ಹೊರಡೋಣ ಅಂತ ಹೊರಡ್ತಾ ಇದೀವಿ. ನೋಡಿ, ಈ ಕಡೆ ಎಲ್ಲ ಆಟ ಆಡೋದೆಲ್ಲ ಇತ್ತು. ಈ ಕಡೆ ಬರೀ ತಿಂಡಿ ಐಟಮ್ಗಳೇ ಇತ್ತು ಜಾಸ್ತಿ. ಸುಮಾರು ಜನ ಸೇರಿದ್ರು, ಇನ್ನೂ ಬರ್ತಾ ಇದ್ರು ಜನನು. ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ರು, ದೇವ್ರಿಗೂ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಚೆನ್ನಾಗಿ ದರ್ಶನ ಆಯ್ತು. ನಾನು ಅದು ಆಡ್ಬೇಕು ಅಂತ ಹೋದೆ, ಆದ್ರೆ ಫುಲ್ ರಶ್ ಇತ್ತು, ಅದಕ್ಕೆ ವಾಪಸ್ ಬಂದೆ.
ನೋಡಿ, ಇದು ನಿಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಒಂದು ರೀತಿಯಲ್ಲಿ ಸಮರ್ಪಕವಾಗಿ ಆಯ್ಕೆ ಮಾಡುವಂತ ಎಲ್ಲರಿಗೂ ಕೂಡ ದಯವಿಟ್ಟು ನೀವು.
ಜಾತ್ರೆ ಎಲ್ಲ ಚೆನ್ನಾಗಿತ್ತು. ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೋಗಿ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ಇದೇ ಥರ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಸವಣ್ಣನ ಜಾತ್ರೆ ಕಡಲೆಕಾಯಿ ಪರಿಷೆ ತುಂಬ ಚೆನ್ನಾಗಿತ್ತು, ಸಖತ್ ಜನನೂ ಇದ್ರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.